ಖಂಡಿತವಾಗ್ಲೂ ಮನಿಯನಿ ಸರ್ಕಾರನೇ. ದುಡ್ಡಿದ್ರೆ ಮಾತ್ರ ಇಲ್ಲಿ ಇದು. ನೀವು ಐವತ್ತು ಕೋಟಿ ಕೊಟ್ಟರೆ ಸೀಟ್ ಕೊಡ್ತಾರೆ, ಅರವತ್ತು ಕೋಟಿ ಕೊಟ್ಟರೆ ಎಮ್ ಎಲ್ ಸಿ ಸೀಟ್ ಕೊಡ್ತಾರೆ. ಮತ್ತೆ ಅವ್ರಿಗೆ ಪಕ್ಷಕ್ಕೆ ಬೇಕಂದಾಗ ನಮ್ಮ ದಲಿತರ, ಮುಸಲ್ಮಾನರ ಫಂಡನ್ನ ತಗೊಂಡು ದುರುಪಯೋಗ ಪಡಿಸ್ಕೊಂಡು ಮತ್ತೆ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಳ್ಳೋಂಥದ್ದು. ಇವತ್ತು ನ್ಯಾಯಪರವಾಗಿ ಓಟ್ ಹಾಕ್ಸ್ಕೊಂತ ಇಲ್ಲ. ಯಾರೋ ಒಬ್ಬ ಹೊಸಬನ್ ಕರ್ಕೊಂಬಂದು ನಿಲ್ಲಿಸಿ ಒಬ್ಬೊಬ್ರಿಗೆ ಹತ್ತರಿಂದ ಹದಿನೈದು ಸಾವಿರ ಕೊಟ್ಟು ಓಟ್ ಹಾಕ್ಸ್ಕೊಂಡು ಗೆದ್ದು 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 ನೂರ ಮೂವತ್ತಾರು ಸೀಟ್ ತಗೊಂಡಿದ್ದಾರೆ. ಇವತ್ತು ನೂರ ಮೂವತ್ತಾರು ಸೀಟ್ ತಗೊಳಕ್ಕೆ ಓಟ್ ಹಾಕ್ಸ್ಕೊಂಡ್ರೆ ಪಕ್ಕಾ ಬೇಜಿ ಜೆ ಡಿ ಎಸ್ ಓಟನ್ನೇ ಇವರೆಲ್ಲರೂ ಕೂಡ ದುಡ್ಡು ಕೊಟ್ಟು ಕೊಂಡ್ಕೊಂಡು ಹಾಕ್ಸ್ಕೊಂಡಿದ್ದಾರೆ. ಬಟ್ ಇವತ್ತು ಓಟ್ ಹಾಕಿರುವಂಥ ಜನಗಳಿಗೆ ಅನಿಸ್ತಾ ಇದೆ, ನಾವು ತಪ್ಪು ಮಾಡಿದ್ವಿ, ನಾವು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಯ್ತೀವಿ ಅಥವಾ ಈಗ ಬರುವಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಕಾಯ್ತೀವಿ, ಇವ್ರಿಗೆ ಒಂದು ತಕ್ಕ ಪಾಠವನ್ನ ಕಲಿಸ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ನಿಂತಿದ್ದಾರೆ. ಅದ ಭಯ ಪಟ್ಕೊಂಡು ಇವರು ಬಿ ಬಿ ಎಂ ಪಿ ಚುನಾವಣೆಯನ್ನ ಅನೌನ್ಸ್ ಮಾಡ್ಲಿಕ್ಕೆ ಇವ್ರಿಗೆ ದಮ್ಮಿಲ್ಲ, ತಾಕತ್ತಿಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ. ಇವತ್ತು ಅನೌನ್ಸ್ ಮಾಡಿ ನಿಮಗೆ ಯಾವ ಸೀಟ್ ಬರ್ತದೆ ತಿಳ್ಕೊಳ್ಳೋಣ, ಮೇಯರ್ ಯಾರಾಗ್ತಾರೆ ಅಂತ ತಿಳ್ಕೊಳ್ಳೋಣ.
ಇವತ್ತು ಈ ಒಂದು ಸರ್ಕಾರದಲ್ಲಿ ಇರ್ತಕ್ಕಂಥ ಸಚಿವರು ಅಷ್ಟೂ ಜನರ ವಿಡಿಯೋವನ್ನ ಇಟ್ಕೊಂಡು ಒಂದು ಆಡಳಿತ ನಡೆಸ್ತಾ ಇರೋರು, ಇವರು ಜನಪರ ಸರ್ಕಾರ ಆಗ್ತದೆ ಇದು. ಪ್ರತಿಯೊಬ್ಬ ಸಚಿವನ ವಿಡಿಯೋಗಳು, ಕಾಮಪುರಾಣಗಳನ್ನು ಕೂಡ ರಾಜ್ಯದ ಜನ ಪ್ರತಿನಿತ್ಯ ಸುದ್ದಿವಾಹಿನಿಗಳಲ್ಲಿ ನೋಡಿಕೊಂಡು ಏನ್ ಸಂದೇಶ ಕೊಡಕ್ ಹೋಗ್ತಿದ್ದಾರೆ, ಒಂದು ಮತದಾರರಿಗೆ ಮತ ಹಾಕಿ ವಿಧಾನಸೌಧಕ್ಕೆ ಜನರನ್ನ ನೋವನ್ನ ಆಳಿಸಿ ಅಂತ ಕಳ್ಸಿದ್ರೆ ಒಂದು ಸರ್ಕಾರ ವಿಡಿಯೋಗಳ ಮೂಲಕ ಅವ್ರು ಯಾರೋ ನಮ್ಮ ರಾಜಣ್ಣ ಅಂತಕ್ಕಂಥವ್ರು ಅವ್ರ ಮನೆಗೆ ಕರ್ಕೊಂಡ್ ಬಂದ್ಬಿಟ್ಟು ಅವ್ರು ಯಾರೋ ಒಂದು ವಿಡಿಯೋಗಳಲ್ಲಿ ಸಿಗಾಕೊಂಡು ಇವತ್ತು ಒದ್ದಾಡ್ತಾ ಇದ್ದಾರೆ. ಅವರು ಹಾಲಿನ ವಿಚಾರವಾಗಿ ಹೇಳ್ತಾರೆ, ನೀನು ದುಡ್ಡೇನು ಪ್ರಿಂಟ್ ಮಾಡುತ್ತೆ ಸರ್ಕಾರ ಅಂತ ಕೇಳ್ತಾರೆ. ಪ್ರಿಂಟ್ ಮಾಡ್ಬಿಟ್ಟು ಏನು ಕೊಡಬೇಡಿ ಸ್ವಾಮಿ ಜನಗಳಿಗೆ, ಜನ ಕಟ್ಟಿರ್ತಕ್ಕಂಥ ತೆರಿಗೆ ದುಡ್ಡನ್ನ ಪ್ರಾಮಾಣಿಕವಾಗಿ ಅವ್ರಿಗೆ ಕೊಡಿ. ನಿಮ್ಮ ಒಂದು ಭಾಗ್ಯ ಕೆಲ್ಸಕ್ಕೆ ಬಾರ್ದಂತ ಭಾಗ್ಯಗಳನ್ನ ಉಳಿಸ್ಕೊಬೇಕು ಅಂತ ಹೇಳಿ ಬಿಟ್ಟಿ ಭಾಗ್ಯಗಳ ಹೆಸರು ಅಧಿಕಾರಕ್ಕೆ ಬಂದಂತ ನೀವು ಈ ಕಡೆ ಭಾಗ್ಯಗಳನ್ನೂ ಕೂಡ ಕರೆಕ್ಟಾಗಿ ಕೊಡ್ತಾ ಇಲ್ಲ. ಜನಗಳಿಗೆ ನೆಮ್ಮದಿ ಭಾಗ್ಯವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ. ಇವತ್ತು ರೈತಾಪಿ ಮಹಿಳೆಯಿಂದ ಹಿಡಿದು ಇವತ್ತು I T B T ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರ ಮುಂದೆ ಮೈಕ್ ಹಿಡೀರಿ ನೀವು. ಒಬ್ಬರಾದ್ರೂ ಕೂಡ ಒಂದು ಕಾಂಗ್ರೆಸ್ ಸರ್ಕಾರದಲ್ಲಿ ಯುವಕರಿಂದ ಹಿಡಿದು ಮುದುಕರವರೆಗೂ ಯಾರು ಕೂಡ ನೆಮ್ಮದಿಯಾಗಿಲ್ಲ. ಯಾವ ಯುವನಿಗೂ ಯಾವ ಯುವಕನಿಗೂ ಕೂಡ ಸಲ್ತಾ ಇಲ್ಲ. ಯಾವ ಗ್ಯಾರಂಟಿ ಯೋಜನೆಗಳು ಕೂಡ ಸಮರ್ಪಕವಾಗಿ ಸಲ್ಲ ಸಲ್ಲುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಉಳ್ಳವರ ಜೋಬಿಗೆ ಹೋಗ್ತಾ ಇರ್ತಕ್ಕಂಥದ್ದು ಈ ಒಂದು ಗ್ಯಾರಂಟಿ ಯೋಜನೆ. ಇದನ್ನ ಪ್ರಶ್ನೆ ಮಾಡಬಾರ್ದು ಅಂತಾನೆ ಸಚಿವರ ಒಂದು ಒಂದಷ್ಟು ವಿಡಿಯೋಗಳನ್ನ, ಶಾಸಕರ ಒಂದಷ್ಟು ವಿಡಿಯೋಗಳನ್ನ ಈಗಾಗಲೇ C D C D factory ready ಮಾಡಿ ಇಟ್ಕೊಂಡಿದ್ದಾರೆ. ಸಿ ಡಿ ಈ ಒಂದು ಸರ್ಕಾರ ಸಿ ಡಿ ಫ್ಯಾಕ್ಟರಿಯನ್ನ ತಯಾರು ಮಾಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದೆ ಹೊರತು ಜನಗಳ ಕಣ್ಣೀರು ಒರೆಸುವಂತ ಕೆಲಸವನ್ನ ಯಾವುದೇ ಕಾರಣಕ್ಕೂ ಒಂದು ಸರ್ಕಾರ ಮಾಡ್ತಾ ಇಲ್ಲ. ನಾವು ಈ ಒಂದು ಜನತಾದಳ ಪಕ್ಷದಿಂದ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮನ್ನ ಜನಗಳು ಏನೋ ಒಂದು ನೀವು ನೀವು ಅಂತ ಹೇಳಿ ಹಸಿ ಸುಳ್ಳನ್ನ ನಂಬಿ ನಿಮ್ಗೆ ಓಟ್ ಹಾಕಿ ನಿಮ್ಗೊಂದು ಅಧಿಕಾರವನ್ನ ಕೊಟ್ಟಿದ್ದಾರೆ. ನೀವಿರ್ತಕ್ಕಂಥ ಕೆಲವೇ ಕೆಲವು ದಿನಗಳಲ್ಲಿ ಮತ್ತೆ ಇಳಿತೀರಾ. ಜನಗಳು ನೆನ್ಸ್ಕೊಳ್ಳುವಂತ ಕೆಲಸಗಳನ್ನ ಮಾಡಿ ಈ ರೀತಿ ಜನಗಳನ್ನ ಸುಲಿಗೆ ಮಾಡುವಂತ ಕೆಲಸವನ್ನ ಮಾಡಬೇಡಿ. ಏನ್ ಸ್ವಾಮಿ, ಎರಡು ವರ್ಷಗಳಲ್ಲಿ ಒಂಬತ್ತು ರೂಪಾಯಿ ನೀವು ಹಾಲಿನ ದರವನ್ನ ಹೆಚ್ಚಳ ಮಾಡ್ತೀರಿ. ಯಾವ ನಂದಿನಿ ವಿರುದ್ಧವಾಗಿ ಸಿದ್ದರಾಮಯ್ಯನವರು ನೀವು ಅಮೂಲ್ ಜೊತೆಗೆ ವಿಲೀನ ಆಗ್ಬಿಡ್ತಾರೆ ಅಂತ ಹೇಳಿ ವಿರೋಧ ಪಕ್ಷ ಇದ್ದಾಗ ಅಷ್ಟೆಲ್ಲ ಹೋರಾಟ ಮಾಡಿ ನಮ್ಮ ಭಾವನೆ ನಾವು ಕೂಡ ಅದು ಖುಷಿ ಪಟ್ಟಿದ್ವಿ, ಅವಾಗ ನಂದಿನಿ ಪರ ನಿಂತಿದ್ದೀರಾ ಅಂತೇಳಿ. ಇವತ್ತು ನೀವು ಆಡಳಿತಕ್ಕೆ ಬಂದ್ಬಿಟ್ಟು ಅದೇ ನಂದಿನಿಯನ್ನ ನೀವು ಬೆಲೆ ಏರಿಕೆ ಮಾಡೋ ಮೂಲಕ ಗ್ರಾಹಕರನ್ನ ನಂದಿನಿಯಿಂದ ದೂರ ಇಡುವಂತ ಕೆಲಸವನ್ನ ನೀವೇನ್ ಸಿದ್ದರಾಮಯ್ಯನವ್ರು ಮಾಡ್ತಾ ಇದ್ದೀರಲ್ಲ, ನೀವು ನಂದಿನಿನ ರಕ್ಷಣೆ ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಾ. ಇದ್ರ ಬದಲು ನೀವು ಬೇರೆ ಕಾರ್ಪೊರೇಟ್ ಕಂಪನಿಗಳು ನಮಗೆ ಬರ್ದಿದ್ರೆ ಇನ್ನೇನು ಮಾಡ್ತವೆ? ನೀವು ಈ ರೀತಿ ಹಾಲನ್ನು ಹೆಚ್ಚಳ ಮಾಡ್ತಾ ಇದ್ರೆ ಅಮೂಲ್ಯ ಬರುತ್ತೆ, ಇನ್ನೊಂದು ಬರ್ತದೆ, ಉತ್ತರ ಭಾರತದ ಯಾವುದೋ ಒಂದು ಹಾಲಿನ ಕಂಪನಿಗಳು ಕೂಡ ಬರ್ತದೆ. ಹಾಗಾಗಿ ಈ ಒಂದು ಜನ ವಿರೋಧಿ ಒಂದು ಸರ್ಕಾರವನ್ನು ನಾವೆಲ್ಲರೂ ಕೂಡ ಧಿಕ್ಕರಿಸ್ತೀವಿ. ಎಷ್ಟೋ ಜನ ಧ್ವನಿ ಇಲ್ಲದ ಈ ಒಂದು ಸರ್ಕಾರದ ವಿರುದ್ಧ ಮಾತಾಡೋಕ್ಕೂ ಕೂಡ ಧ್ವನಿ ಇಲ್ಲದ ಭಯ ಪಡ್ಕೊಂಡಿದ್ದಾರೆ. ಅವ್ರ ಪರವಾಗಿ ಧ್ವನಿಯಾಗಿ ನಾವು ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಹೋರಾಟಕ್ಕೆ ಬಂದಿದ್ದೀವಿ. ನಾವು ಗಟ್ಟಿ ಧ್ವನಿಯಲ್ಲಿ ಒಂದು ಸರ್ಕಾರವನ್ನ ಧಿಕ್ಕರಿಸ್ತೀವಿ ಅಂತ ಹೇಳ್ತಾ ಎಲ್ಲರೂ ಜೋರಾಗಿ ಧಿಕ್ಕಾರ ಧಿಕ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ,
ಎಸ್ ವೀಕ್ಷಕರೇ, ಇದು ಬೆಂಗಳೂರಿನ ಇದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ನಡೀತಾ ಇರುವಂತಹ ಒಂದು ಪ್ರತಿಭಟನೆ ಇದಾಗಿರುವಂತದ್ದು. ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ನಡೀತಾ ಇರುವಂತದ್ದು. ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ ಆಗಿರ್ಬೋದು, ಅನೇಕ ವಿಷಯಗಳನ್ನ ಇಟ್ಕೊಂಡು ಇವತ್ತು ಪ್ರತಿಭಟನೆ ಮಾಡ್ತಿದ್ದಾರೆ. ಹಾಗೆ ಜೆಡಿಎಸ್ ನ ಅನೇಕ
ಸರ್, ಟ್ಯಾಕ್ಸಸ್ಗಳ ಬಗ್ಗೆ ತುಂಬಾ ಕೇಳ್ಪಟ್ಟಿದ್ದೀವಿ. ಕುಡಿಯೋ ನೀರಿಗೆ ಟ್ಯಾಕ್ಸ್ ಹಾಕಿದ್ದಾರೆ, ನಾವು ಓಡಾಡುವಂತಹ ಒಂದು ಪಾರ್ಕ್ಗಳಿಗೂ ಸಹ ಟ್ಯಾಕ್ಸಸ್ಗಳನ್ನ ಹಾಕ್ತಾ ಇದ್ದಾರೆ.
ಹೌದು, ಕೇಳಿ
ಕಳೆದ ಎರಡು ವರ್ಷದಿಂದ ಇವಾಗ ಏನು ಭಾಗ್ಯಗಳನ್ನ ನೀಡ್ತೀವಿ ಅಂತ ಹೇಳ್ಬಿಟ್ಟು ಅಧಿಕಾರಕ್ಕೆ ಬಂದಂತ ಒಂದು ಕಾಂಗ್ರೆಸ್ ಸರ್ಕಾರ ಹಾಲಿನ ದರನ ಒಂಬತ್ತು ರೂಪಾಯಿ ಜಾಸ್ತಿ ಮಾಡಿದೆ. ಸ್ಟಾರ್ಟಿಂಗ್ ಅಲ್ಲಿ ಒಂದು ಏನು ಅಧಿಕಾರಕ್ಕೆ ಬಂದ್ರು ಆಗ ಪೆಟ್ರೋಲ್ ಡೀಸೆಲ್ನ ದರವನ್ನು ಇಳಿಸಿ, ಈಗ ಅಲ್ಲಿಂದ ಅಂದ್ರೆ ಕಳೆದ ಎರಡು ವರ್ಷಗಳಿಂದ ಪೆಟ್ರೋಲ್ ದರ ಮೂರು ರೂಪಾಯಿ ಮತ್ತು ಡೀಸೆಲ್ ದರ ಐದು ರೂಪಾಯಿ ಏರಿಸಿದ್ದಾರೆ. ಅದೇ ರೀತಿಯಲ್ಲಿ ಇವಾಗ ನೋಡೋದಾಯ್ತು ಅಂತ ಹೇಳಿದ್ರೆ ಕಸ ವಿಲೇವಾರಿ ಅಂದ್ರೆ ಇವ್ರು ಏನ್ ಹೇಳ್ತಾರೆ, ಕುಮಾರಸ್ವಾಮಿ ಅವ್ರದ್ದು ಟನ್ಗಟ್ಲೆ ನಮ್ಮ ಹತ್ರ ದಾಖಲೆಗಳು ಇಟ್ಕೊಂಡಿದೀವಿ ಅನ್ನೋದು ಹೇಳ್ತಾರಲ್ಲ, ಬೆಂಗಳೂರಲ್ಲಿರುವಂತ ಟನ್ಗಟ್ಲೆ ಕಸನ ವಿಲೇವಾರಿ ಮಾಡ್ಲಿಕ್ಕೆ ಇಪ್ಪತ್ತು ಇಪ್ಪತ್ತು ರೂಪಾಯಿಯಿಂದ ನಾನೂರು ರೂಪಾಯಿವರೆಗೂ ಒಂದು ಸುಂಕವನ್ನು ಇವರು ಜನಸಾಮಾನ್ಯರ ಮೇಲೆ ಹಾಕ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈ ಇವತ್ತಿನ ದಿನದ್ದು ಒಂದು ಏನು ಹಾಸ್ಪಿಟಲ್ ಇಂದ ಒಂದು ಏನು ಹಾಸ್ಪಿಟಲ್ ಅಲ್ಲಿ ನಡಿ ನಡೆಯುವಂತ ಒಂದು ಸ್ಕ್ಯಾಮ್ಗಳೇನಿದೆ ಅಲ್ಲಿ O P D patients admission ಆಗ್ಲಿಕ್ಕೆ ನೂರಷ್ಟು ಶೇಕಡ ನೂರಷ್ಟು ಬೆಲೆ ಏರಿಕೆ ಮಾಡಿದ್ದಾರೆ. ಮತ್ತೆ ಅಲ್ಲಿರುವಂತ ವಾರ್ಡ್ ಅಲ್ಲಿ ಅಡ್ಮಿಷನ್ ಆಗ್ಲಿಕ್ಕೆ ಶೇಕಡ ನೂರಷ್ಟು ಬೆಲೆ ಏರಿಕೆ ಮಾಡಿದ್ದಾರೆ. ಮತ್ತೆ ನಮ್ಮ ಒಂದು ರಾಜ್ಯದಲ್ಲಿ ಯಾವುದೇ ಒಂದು ದಾಖಲೆಗಳನ್ನು ರಿಜಿಸ್ಟರ್ ಮಾಡ್ಕೊಳ್ಳಿಕ್ಕೆ ಪ್ರತಿಯೊಂದರಲ್ಲೂ ಸಹ ಬೆಲೆ ಏರಿಕೆ ಮಾಡಿದ್ದಾರೆ. ಬಡಸಾಮಾನ್ಯರು ಜನರಿಗೆ ಎರಡ್ ಸಾವಿರ ಭಾಗ್ಯ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಬಂದಂತ ಸರ್ಕಾರ ಪ್ರತಿಯೊಬ್ಬರ ನಿದ್ದೆಗೆಡಿಸಿದೆ. ಆದ್ರೆ ಸರ್ಕಾರ ಎಲ್ಲಾ ಒಂದು ಭಾಗ್ಯ ಕೊಡುವ ಬದಲು ನೆಮ್ಮದಿ ಭಾಗ್ಯ ಅನ್ನೋದೊಂದನ್ನು ಫಸ್ಟ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ತಿಳ್ಕೊಬೇಕಾಗ್ತದೆ.
ಸರ್, ಜೆಡಿಎಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಯಾವ ರೀತಿಯಾಗಿ ಯೋಜನೆಗಳನ್ನ ಜನರಿಗೆ?
ಜೆ ಡಿ ಎಸ್ ಪಕ್ಷ ಇವತ್ತಲ್ಲ, ಕಳೆದ ಎಷ್ಟೋ ವರ್ಷಗಳಿಂದ ಜನಸಾಮಾನ್ಯರ ಮತ್ತು ಬಡವರ ಮತ್ತು ರೈತರ ಪರ ಸರ್ಕಾರ ಸರ್ಕಾರವನ್ನು ನಡೆಸಿದೆ. ಅದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ಇವತ್ತಿನ ದಿನ ಇಪ್ಪತ್ತೈದು ಸಾವಿರ ಒಂದು ರೈತರು ಏನು ಟ್ರಾನ್ಸ್ಫಾರ್ಮರ್ನ ಬಳಸ್ತಾ ಇದ್ರು, ಅದ್ರದ್ದು ಬೆಲೆ ನಮ್ಮ ಸರ್ಕಾರದಲ್ಲಿರ್ಬೋದು ಅಥವಾ ಇದ್ರ ಹಿಂದಿನ ಬಂದಂತ ಸರ್ಕಾರದಲ್ಲಿ ಇಪ್ಪತ್ತೈದು ಸಾವಿರ ಇದ್ದಂತ ಒಂದು ಟ್ರಾನ್ಸ್ಫರ್ನ ಬೆಲೆ ಇವತ್ತು ಎರಡು ಲಕ್ಷದ ಐವತ್ತು ಸಾವಿರ ಮಾಡಿದ್ದಾರೆ. ಅದರಲ್ಲೇ ನಾವು ಅರ್ಥ ಮಾಡ್ಕೋಬಹುದು ರೈತ ಪರ ಬಡವರ ಪರ ಸರ್ಕಾರ ಯಾವುದು ಮತ್ತು ಬೇರೆ ಅವರ ಒಂದು ಉದ್ದೇಶದಿಂದ ಅವರ ಒಂದು ದುರಾಡಳಿತದಿಂದ ಅವರ ಒಂದು ಬೆನಿಫಿಟ್ಗಳಿಗೋಸ್ಕರ ಸರ್ಕಾರ ನಡೀತಿರುವಂತ ಒಂದು ಸರ್ಕಾರ ಯಾವುದು ಅಂತ ಹೇಳ್ಬಿಟ್ಟು.
ಭಾಗ್ಯಗಳನ್ನ ಕೊಡ್ತೀವಿ ಅಂತ ಎಡವು ಬಿಟ್ಟಿದ್ದಾರೆ.
ಎಡವಿ ಒಂದು ಜನಗಳಿಗೆ ತೊಂದರೆ ಕೊಡೋ ರೀತಿಯಲ್ಲಿ ಎಲ್ಲ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಜೊತೆಗೆ ದುರಾಡಳಿತವನ್ನ ಕೂಡ ಮೆರೀತಾ ಇದ್ದಾರೆ. ಇವತ್ತು ತಿಂಗಳಿಗೆ ನಾಲ್ಕೈದು ರೇಪ್ಗಳಾಗ್ತಾ ಇದೆ, ಕೊಲೆಗಳಾಗ್ತಾ ಇದೆ. ಬಿಜೆಪಿ ಕಾರ್ಯಕರ್ತರಾಗಿರ್ಬೋದು, ಜೆ ಡಿ ಎಸ್ ಕಾರ್ಯಕರ್ತರಾಗಿರ್ಬೋದು, ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ಅವರೆಲ್ಲರೂ ಕೂಡ ಇವರ ಒಂದು ಕಾಟ ತಡೆಯಕ್ಕಾಗದಲ್ಲಿ ನೇಣುಗಳಾಕುವಂತಿದ್ದಾರೆ. ಅದು ಯಾವುದಕ್ಕೂ ಸಹ ಈ ಕಾಂಗ್ರೆಸ್ ಸರ್ಕಾರ ಇದುವರೆಗೂ ಪರಿಹಾರವನ್ನ ಕೊಟ್ಟಿಲ್ಲ. ಕೇಳಕ್ ಹೋದ್ರೆ ಅವ್ರ ಮೇಲೆ ಕೇಸ್ ಹಾಕ್ಸುವಂತದ್ದು, ಲಾಠಿ ಚಾರ್ಜ್ ಮಾಡಿಸುವಂತಹ ದುರಾಡಳಿತವನ್ನ ನಡ್ಸ್ಕೊಂಡ್ ಬರ್ತಾ ಇದೆ. ಏನೇ ಕೇಳಕ್ ಹೋದ್ರು ಸಹ ನಾವು ಹೈಕಮಾಂಡ್ಗೆ ಹೋಗ್ಬೇಕು, ನಾವು ಹೈಕಮಾಂಡ್ ಅಲ್ಲಿ ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ. ನಾವು ಮತ ಹಾಕಿ ಗೆಲ್ಸಿರೋದು ಇಲ್ಲಿ ಇರುವಂತಹ ಕನಕಪುರದ ಬಂಡೆ ಅವ್ರಿಗೆ, ಇಲ್ಲಿರುವಂತಹ ಮೈಸೂರಿನ ಸಿದ್ದರಾಮಯ್ಯ ಅವ್ರಿಗೆ, ಅವರು ನಮಗೆ ಸ್ಪಂದನೆ ಮಾಡಬೇಕು. ಡೆಲ್ಲಿ ಅವ್ರಿಗೆಲ್ಲ ನಾವು ಮೋತಾಗಿ ಗೆಲ್ಸಿರುವಂತದ್ದು. ಅದ್ರ ಜೊತೆಗೆ ನಮ್ಮ ಕುಮಾರಣ್ಣ ಅವರು ಡೆಲ್ಲಿಯಿಂದ ಹಳ್ಳಿಗೆ ಬಂದು ಜನರ ಸಮಸ್ಯೆಯನ್ನ ಕೇಳ್ತಾ ಇದ್ದಾರೆ, ಕೇಂದ್ರದಲ್ಲಿದ್ರು. ಆದ್ರೆ ಇವರು ನಾವು ಕೇಳುವಂತ ಪರಿಹಾರಕ್ಕೆ ಇಲ್ಲಿಂದ ನಾನು ಡೆಲ್ಲಿಗೆ ಹೋಗಿ ಪರಿಹಾರ ತರಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಒಂದು ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಪ್ರಾದೇಶಿಕ ಪಕ್ಷಗಳಿಗೆ ಅವಕಾಶವನ್ನ ಕೊಡಿ, ಮತ್ತೆ ಅದಕ್ಕೆ ಬೆಂಬಲಿಸಿ ಅಂತ ಜನಗಳಿಗೆ ಒಂದು ಸಂದೇಶವನ್ನ ಸಾರ್ಲಿಕ್ಕೋಸ್ಕರ ಮತ್ತೆ ಜನಗಳೇ ಸ್ವಯಂ ಪ್ರೇರಿತವಾಗಿ ಬಂದು ಈ ಒಂದು ಅಭಿಯಾನಕ್ಕೆ ಅವರೆಲ್ಲರೂ ಕೂಡ ಪಾಲ್ಗೊಳ್ತಾ ಇದ್ದಾರೆ. ರೈತರು ಮತ್ತೆ ಎಲ್ಲಾ ಪರ ಕನ್ನಡ ಪರ ಸಂಘಟನೆಯವರು, ಪಕ್ಷದವರು ಒಂದು ಪಕ್ಷವನ್ನ ಬಿಟ್ಟು ಬಂದು ಸ್ಪಂದಿಸ್ತಾ ಇದ್ದಾರೆ ಈ ಒಂದು ಪಕ್ಷಕ್ಕೆ. ಇದು
ಸರ್, ಬೆಲೆ ಏರಿಕೆಯಿಂದ ಜನಸಾಮಾನ್ಯರಿಗೆ ಎಷ್ಟು ತೊಂದರೆ ಆಗ್ತಿದೆ ಸರ್?
ಮೇಡಮ್, ಇವತ್ತು ಎರಡು ಸಾವಿರ ರೂಪಾಯಿ ಅವರು ಫ್ರೀಯಾಗಿ ಕೊಡ್ತಾರೆ, ಓಕೆನಾ? ಎರಡು ಸಾವಿರ ರೂಪಾಯಿ ಮಾತ್ರ ಅವ್ರು ಫ್ರೀಯಾಗಿ ಕೊಡ್ತಿದ್ದಾರೆ. ಇವತ್ತು ನಮಗೆ ನೀವು ತಿಳ್ಕೊಂಡು ಹದಿನೈದು ಹದಿನೈದು ಪೈಸಾ ಒಂದು ಲೀಟರ್ ನೀರ್ ಮೇಲೆ ಜಾಸ್ತಿ ಆಗಿದೆ. ತಿಂಗಳಿಗೆ ಐನೂರಿಂದ ಆರುನೂರು ರೂಪಾಯಿ ಎಕ್ಸ್ಟ್ರಾ ಬಿಲ್ ಬರ್ತಾ ಇದೆ. ಹಾಲ್ಗೆ ಐನೂರು ಆರುನೂರು ರೂಪಾಯಿಂದ ಎಕ್ಸ್ಟ್ರಾ ಬಿಲ್ ಬರ್ತಿದೆ. ಇವತ್ತು ಪಾಪ ಎಷ್ಟೋ ಹೆಣ್ಮಕ್ಳಿಗೆ ಬಸ್ಸಲ್ಲಿ ಹೋಗಕ್ಕೆ ಆಗ್ತಾ ಇಲ್ಲ, ಅವರು ಪ್ರೈವೇಟ್ ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ. ಇವ್ರು ಕೂಡ ಎರಡು ಸಾವಿರಕ್ಕೆ ಹತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಖರ್ಚು ಮಾಡಿಸ್ತಾ ಇದ್ದಾರೆ. ಮತ್ತೆ ನೀವೆಲ್ಲ ನೋಡಿರೋ ಹಾಗೆ ಹೆಲ್ತ್ ಸಿಸ್ಟಮ್ ಅಂತ ಹಾಳಾಗೋಗ್ಬಿಟ್ಟಿದೆ. ಯಾವ ಸರ್ಕಾರಿ ಆಸ್ಪತ್ರೆಯಲ್ಲೂ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಬರೀ ಮಗು ಕಳ್ತನ ಆಯ್ತು, ಯಾರೋ ಗರ್ಭಿಣಿಯರು ಸತ್ರು, ನಿಮ್ಗೆ ಗೊತ್ತಿರೋ ಹಾಗೆ ಏಳೆಂಟು ಗರ್ಭಿಣಿಯರು ಸತ್ರು, ಅದ್ರ ಬಗ್ಗೆ ಯಾರು ಉತ್ತರ ಕೊಟ್ಟರು? ಯಾವ್ದೋ ಸಿ ಐ ಡಿ ತನಿಖೆ ಆಗ್ತೀವಿ, ಎಸ್ ಐ ಟಿ ತನಿಖೆ ಆಗ್ತೀವಿ ಅಂತ ಹೇಳ್ಬಿಟ್ಟು ಕೈ ಚೆಲ್ಲಿ ಕುತ್ಕೊಂಡಿದ್ದಾರೆ. ಮಾನವ ಮರ್ಯಾದೆ ಬಿಟ್ಟಂತ ಸರ್ಕಾರ ಇದು.